ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ, ಆದಿ ಹಾಗೆ ಮಗು ಕುಸುಮ ನಾಲ್ವರು ಕೂಡ ಟ್ರಿಪ್ಪಿಗೆ ಹೋಗ್ತಿದ್ದಾರೆ. ಇಲ್ಲಿ ನಿಜವಾಗ್ಲೂ ತನ್ಮಯ್ ಯಾವುದೇ ಕಾರಣಕ್ಕೂ ಟ್ರಿಪ್ಗೆ ಹೋಗದೆ ನಾನಂತೂ ಸುಮ್ಮನಿರುವುದಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಟ್ರಿಪ್ಪಿಗೆ ಹೋಗ್ತಾರೆ, ನಾನು ಹೋಗಲೇಬೇಕು ಅಂತ ಹಠ ಹಿಡಿಯತ್ತೆ. ಹಾಗಾಗಿ ಇಲ್ಲಿ ಆದೀಶ್ವರ್ ಒಂದು ಪ್ಲಾನ್ ಮಾಡ್ತಾರೆ. ಹೇಗೂ ಭಾಗ್ಯ ಆದೀಶ್ವರ್ ಒಂದ್ ಕಡೆ ಹೋಗ್ಬೇಕಾಗಿತ್ತು, ಚೀಫ್ ಗೆಸ್ಟ್ ಆಗಿದ್ರು ಭಾಗ್ಯ. ಅಂಥದ್ರಲ್ಲಿ ಅದೇ ಒಂದು ಟೈಮನ್ನು ಯೂಸ್ ಮಾಡಿಕೊಂಡು ಟ್ರಿಪ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಭಾಗ್ಯ ನಾನು ಬರಲ್ಲ ಅಂತಿದ್ನಲ್ಲ ಅಂದಾಗ ಪರವಾಗಿಲ್ಲ ಇವಾಗ ಬನ್ರಿ, ಚೀಫ್ ಗೆಸ್ಟ್ ಆದಾಗೂ ಆಗತ್ತೆ, ಜೊತೆಗೆ ತನ್ಮಯ್ನ ಕೂಡ ಟ್ರಿಪ್ ಕರ್ಕೊಂಡು ಹೋಗೋದಾಗ ಆಗತ್ತೆ ಅಂತ ಹೇಳ್ತಾರೆ. ಮೂವರು ಟ್ರಿಪ್ಗೆ ಹೋಗೋದು ಅಂತ ಡಿಸೈಡ್ ಆಗುತ್ತೆ. ಬಟ್ ಇಲ್ಲಿ ಕುಸುಮ ಅವರು ಬೇಡ, ತನ್ಮಯ್ ಹೋಗೋದು ಬೇಡ, ನನ್ನ ಜೊತೆ ಇರ್ತಾನೆ, ನಾನು ನೋಡ್ಕೋತೀನಿ ಅಂತಾರೆ. ಬಟ್ ತನ್ಮಯ್ ಹೋಗೋದಕ್ಕೆ ಬಿಡೋದಿಲ್ಲ, ನಾನು ಹೋಗಲೇಬೇಕು ಅಂದಾಗ ಆಯಿತು ನಾವು ಬರ್ತೀವಿ ಅಂದಾಗ ಸುನಂದ ನಾವು ಬರಲ್ಲ ಅಂತಾರೆ. ಕುಸುಮ ಅವರು ಭಾಗ್ಯ ಹಾಗೆ ಆದೀಶ್ವರ್ ತನ್ಮಯ್ ನಾಲ್ವರು ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ, ಮಗುನ ನೋಡ್ಕೊಂಡು ನಾನು ಇರ್ತೀನಿ, ನೀವು ಫಂಕ್ಷನ್ ಮುಗಿಸ್ಕೊಳ್ಳಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಈ ವಿಷಯನ ಮಗು ಪೂಜಾಗೆ ಹೇಳುತ್ತೆ, ನಾವೆಲ್ಲ ಟ್ರಿಪ್ಗೆ ಹೋಗ್ತಿದೀವಿ ಅಂತ. ಪೂಜಾಗೆ ತುಂಬ ಖುಷಿ ಆಗುತ್ತೆ, ಅಕ್ಕ ಕೊನೆಗೂ ಟ್ರಿಪ್ಗೆ ಹೋಗ್ತಿದ್ದಾಳೆ ಅಂತ. ನಂತರ ಕಿಶನ್ ಜೊತೆ ಮಾತಾಡಿದೆ, ನಾವು ಯಾಕೆ ಹನಿಮೂನ್ ಟ್ರಿಪ್ಗೆ ಹೋಗಬೇಕು, ಮನೆಯವ್ರ ಜೊತೆ ಫ್ಯಾಮಿಲಿ ಟ್ರಿಪ್ಗೆ ಹೋಗ್ಬಿಡೋಣ, ಎಷ್ಟು ದಿನ ಆಗಿತ್ತು ಹೋಗಿ ಅಂತ. ಕಿಶನ್ ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ನಂತರ ಇಲ್ಲಿ ಆದೀಶ್ವರ್ಗೆ ಕಾಲ್ ಮಾಡಿದೆ, ನಾವು ಕೂಡ ಟ್ರಿಪ್ ನಿಮ್ಮ ಜೊತೆನೆ ಬರ್ತಿದೀವಿ ಅಂತ ಹೇಳ್ತಾರೆ. ಈ ಕಡೆ ಆ ವಿಷಯ ಕೇಳಿ ಭಾಗ್ಯಗೆ ಬೇಜಾರಾಗುತ್ತೆ, ಇಲ್ಲ ಅವ್ರು ಟ್ರಿಪ್ಗೆ ಹೋಗಲೇಬೇಕು ಹನಿಮೂನ್ ಟ್ರಿಪ್ಗೆ ಅಂತ. ಕುಸುಮ ಕೂಡ ಅದನ್ನೇ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ಅವರೇ ಹೇಳ್ತಿರೋದು, ನೀವು ಹೇಳಿದ್ರು ಏನು ಪೂಜಾ ಕೇಳೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕುಸುಮ ಕೂಡ ಸರಿ ಆಯಿತು, ಮನೆಯವರೆಲ್ಲ ಒಟ್ಟಿಗೆ ಟ್ರಿಪ್ಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಬಟ್ ಇಲ್ಲಿ ಭಾಗ್ಯಗೆ ಪಾಪ ಪ್ರಜ್ಞೆ ಕಾಡ್ತದ, ನಮ್ಮಿಂದಾಗಿ ಪೂಜಾ ಟ್ರಿಪ್ಗೆ ಹೋಗ್ತಿಲ್ಲ ಅಂತ. ಆ ರೀತಿ ಯಾಕೆ ಅನ್ಕೋತೀಯ, ಎಲ್ಲದಕ್ಕೂ ನಾನೇ ಕಾರಣ ಅಂತ. ಪೂಜಾ ಹೇಳಿದ್ದು ನೀನಲ್ಲ, ಪರವಾಗಿಲ್ಲ ನಮ್ಮ ಜೊತೆ ಟ್ರಿಪ್ ಬರಲಿ, ಎಂಜಾಯ್ ಮಾಡೋಣ, ಆ ನಂತರ ಅವರಿಬ್ಬರನ್ನ ಹನಿಮೂನ್ ಟ್ರಿಪ್ ಕಳಿಸೋದು ನನ್ನ ಜವಾಬ್ದಾರಿ ಅಂತ ಕುಸುಮ ಹೇಳ್ತಾರೆ. ಸರಿ ಆಯಿತು ಅಂತ ಭಾಗ್ಯ ಕೂಡ ಒಪ್ಕೋತಾರೆ. ಇದರ ನಡುವೆ ಭಾಗ್ಯ ಆಫೀಸ್ಗೆ ಹೋಗ್ತಾರೆ. ಅಲ್ಲಿ ಶ್ರೇಷ್ಠ ನನ್ನ ಮಗಳು ಬಂದಿದ್ದಾಳೆ, ನಾನು ಅವಳ ಮಾತಾಡಬೇಕು ಅಂತ ಹೊರಗಡೆ ಬರ್ತದಾಗೆ ಭಾಗ್ಯ ನನ್ನ ಮಗಳು ಬಂದಿದ್ದಾಳೆ ನೋಡೋಣ ಅನ್ಕೊಂಡು ಬಂದರೆ ಅಮ್ಮ ಅಂತ ಶ್ರೇಷ್ಠನ ಅಪ್ಕೋತಾಳೆ. ಇದು ಭಾಗ್ಯಗೆ ಕುಸಿದು ಹೋಗುವ ಇದರಿಂದ ನಿಜವಾಗ್ಲೂ ಭಾಗ್ಯ ಕುಸ್ತು ಹೋಗ್ತಾರೆ. ಅದನ್ನ ನೋಡ್ದಂಥ ಆದೀಶ್ವರ್ ಭಾಗ್ಯನ ಇಟ್ಕೊಳ್ಳೋಕೆ ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಭಾಗ್ಯ ಕುಸ್ತಿದ್ದ, ತಲೆಗೆ ಪೆಟ್ಟು ಬೀಳುತ್ತೆ, ಪ್ರಜ್ಞೆ ತಪ್ಪಿದ್ದಾರೆ. ಭಾಗ್ಯ ಕರ್ಕೊಂಡು Hospital ಗೆ ಹೋಗಿ ಅಡ್ಮಿಟ್ ಮಾಡೋಕೆ ಮುಂದಾಗ್ತಿದ್ದಾರೆ. ಭಾಗ್ಯ ಪರಿಸ್ಥಿತಿ ಚಿಂತಾಜನಕವಾಗಿದೆ, ಡಾಕ್ಟರ್ ಸೀರಿಯಸ್ ಅಂತಿದ್ದಾರೆ. ಈ ಕಡೆ ಭಾಗ್ಯ ಪರಿಸ್ಥಿತಿ ಕಾರಣ ಆದ ಶ್ರೇಷ್ಠಳನ್ನ ಅರೆಸ್ಟ್ ಮಾಡೋ ಚಾನ್ಸಸ್ ಇದೆ. ಆಗಿದ್ರು ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ನೋಡಿ.